ವಿನಂತಿಯನ್ನು ಮಾಡ್ಕೊಳ್ತಿದ್ದೇನೆ ಸರ್.
ಅಷ್ಟಮಿಯ ಆ, ವಂದನೆಗಳು. ವೇದಿಕೆ ಮೇಲಿರುವಂತಹ ಹಳುವಳ್ಳಿ ದೇವಸ್ಥಾನ ಧರ್ಮದರ್ಶಿಗಳಾದ ಉದಯಣ್ಣನವರೇ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಸುಂದರ್ ಶೆಟ್ರೆ ಹಾಗೂ
ಎಲ್ಲರಿಗೂ ಶುಭವಾಗಲಿ, ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಹೇಳ್ತೀನಿ.
ಒಂದು ಒಳ್ಳೆಯ ಹೆಸರನ್ನು ತಂದಿರ್ತಾರೆ. ಹಾಗಾಗಿ ಅವರಿಗೀಗ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನವನ್ನು ಸಹ ಮಾಡಿರ್ತೇನೆ. ಅದಕ್ಕೋಸ್ಕರ ನಾನು ಅವರಿಗೆ ಅಭಯರಾಗಿರ್ತೇನೆ ಅಂತ ಹೇಳ್ತಾ ಈ ಮೂಲಕ ನಿಮ್ಮೆಲ್ಲರಿಗೂ ನನ್ನ ವಂದನೆಯನ್ನು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಓಕೆ, ಮೊದಲಾಗಿ ಬ್ಲೂ ಬಾಯ್ಸ್ ತಂಡದ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಯವರು ಹಾಗೂ ಎಲ್ಲ ಸದಸ್ಯರು ಇವರನ್ನು ಸನ್ಮಾನಿಸಬೇಕು, ಅಭಿನಂದಿಸಬೇಕು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಕೊಡ್ತು. ಯಾವುದೇ ರೀತಿಯಾದ ತೊಂದರೆ ಆಗದೆ ಅಲ್ಲಿ ಹೋಗಿ ಅವನ ಬಾಲಕನಾಗಿ ಮನುಕುಲದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನ ಶ್ರೀಕೃಷ್ಣ ಪರಮಾತ್ಮ ತೋರಿಸ್ಕೊಟ್ರು. ಅಲ್ಲಿ ತನ್ನ ಕಿರಿ.
ಈ ಶುಭ ಅವಸರದಲ್ಲಿ ನಮ್ಮ ಹಳುವಳ್ಳಿ ಗ್ರಾಮದ ಬ್ಲೂ ಬಾಯ್ಸ್ ತಂಡ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಮತ್ತೆ ಅವರ ತಂಡದ ಬ್ಲೂ ಬಾಯ್ಸ್ ತಂಡದ ಎಲ್ಲ ಸದಸ್ಯರುಗಳಿಗೂ, ಮತ್ತೆ ಈ ದ- ಈ ದಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಈ ಈ ವೇದಿಕೆಯಲ್ಲಿ ಉಪಸ್ಥಿತ.
ಎಂಬ ಮಾತನ್ನ ಈ ಮೂಲಕ ತಿಳಿಯಪಡಿಸುತ್ತಾ, ಆಪರೇಷನ್ ಸಿಂಧೂರ್ ಇದು ನಮ್ಮ ದೇಶದ ಭದ್ರತೆ ಮತ್ತು ಸೈನಿಕ ಸಾಮರ್ಥ್ಯ ಮತ್ತು ರಾಷ್ಟ್ರೀಯ ಗೌರವ ವಿಶ್ವದ ಮ- ಮುಂದೆ ತೋರಿಸಿದ ಒಂದು ಅತ್ಯಂತ ಮಹತ್ವದ ಘಟನೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳಲ್ಲಿ ಜಮ್ಮು ಕಾಶ್ಮೀರ ಪಹಲ್ಗಾಮ್ ಪ್ರದೇಶದಲ್ಲಿ ನಡೆದ ಭಯೋತ್ಪಾದನಾ ದಾಳಿ ಅನೇಕ ನಿರಪರಾಧಿಗಳು ಪ್ರಾಣ ಕಳೆದುಕೊಂಡರು. ಈ ಹೀನ ಕೃತ್ಯಕ್ಕೆ ಪ್ರತೀಕಾರವಾಗಿ ಭಾರತೀಯ ವಾಯುಪಡೆ ಆಪರೇಷನ್ ಸಿಂಧೂರ್ ಹೆಸರಿನ ವಿಶೇಷ ಕಾರ್ಯಾಚರಣೆ ಆರಂಭಿಸಿತು. ಕೇವಲ ಇಪ್ಪತ್ತ್ ಮೂರು ನಿಮಿಷಗಳು ನಡೆದ ಈ ನಿಖರ ದಾಳಿಯಲ್ಲಿ ಪಾಕಿಸ್ತಾನ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರ ಅಡಗಿದ್ದ ಒಂಬತ್ತು ಉಗ್ರ ಶಿಖರಗಳನ್ನು ಶಿಬಿರಗಳನ್ನು ಸಂಪೂರ್ಣವಾಗಿ ನಾಶಗೊಳಿಸಿತು. ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೈಬಾ ಎಂಬಂತಹ ಸಂಘಟನೆಗಳ ಉಗ್ರ ತೀವ್ರ ಹೊಡೆತಕ್ಕೆ ಒಳಗಾದರು.
ರಫೇಲ್ ಯುದ್ಧ ವಿಮಾನಗಳಿಂದ ಪ್ರಬಲ ಸ್ಕಾಲ್ಪ್ ಕ್ಷಿಪಣಿಗಳು, ಬ್ರಹ್ಮೋಸ್ ಕ್ರೂಸ್ ಮಿಸೈಲ್ ಹಾಗೂ ಆಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ನಡೆಸಿದಂತಹ ಈ ಕಾರ್ಯಾಚರಣೆಯಲ್ಲಿ ಭಾರತ ಕೇವಲ ರಕ್ಷಣಾತ್ಮಕ ದೇಶವಲ್ಲದೆ ಅಗತ್ಯವಿದ್ದರೆ ತೀವ್ರ ಪ್ರತಿದಾಳಿ ಮಾಡಲು ಸಿದ್ಧವಾಗಿರುವುದನ್ನು ತೋರಿಸಿತು. ಈ ಕಾರ್ಯಾಚರಣೆಯಿಂದ ದೇಶದ ಭದ್ರತೆಗೆ ಧಕ್ಕೆಯಾಗುವ ಪ್ರತಿಯೊಂದು ಭಯೋತ್ಪಾದಕ ತಂತ್ರಗಳಿಗೆ ಸ್ಪಷ್ಟ ಸಂದೇಶ ನೀಡಲಾಗಿದೆ. ಭಾರತದ ಭೂಮಿಯ ಮೇಲೆ ದಾಳಿ ಮಾಡಿದರೆ ಅದರ ಬೆಲೆ ಕಟ್ಟಲೇಬೇಕು. ಆಪರೇಷನ್ ಸಿಂಧೂರ್ ಕೇವಲ ಸೈನಿಕ ಸಾಧನೆ, ಇದು ನಮ್ಮ ದೇಶ ಏಕತೆ, ಧೈರ್ಯ ಮತ್ತು ಶೌರ್ಯದ ಪ್ರತೀಕ. ಈ ಕ್ಷಣಗಳು ನಮ್ಮ ಯುವ ಪೀಳಿಗೆಗೆ ದೇಶಾಭಿಮಾನದ ಶಿಸ್ತು ಮತ್ತು ಹೊಣೆಗಾರಿಕೆಯ ಪಾಠ.
ನೀಲಿ ಹುಡುಗರು ಅಂತ, ಆ, ಆಕಾಶವೂ ನೀಲಿಯಾಗಿರುತ್ತೆ, ಎಲ್ಲೆಲ್ಲ ನೀಲಿಯಾಗಿರ್ಲಿ ಅಂತ. ಆ, ಖಂಡಿತವಾಗಿಯೂ ನಿಮ್ಮ ಪ್ರಯತ್ನಕ್ಕೆ ನಮ್ಮ ಕಡೆಯಿಂದ ಸಂಪೂರ್ಣವಾದ ಸಹಕಾರ. ಮೊದಲಿಂದಲೂ ಒಂದು ಕೇಳ್ತಾ ಬರ್ತಿರುವಂತದ್ದು, ಈ ಸ್ಥಳಕ್ಕೆ ಒಂದು ಏನು ರಂಗಮಂದಿರ ಬೇಕು ಅಥವಾ ಸಮುದಾಯ ಭವನ ಬೇಕು ಅಂತ. ಖಂಡಿತವಾಗಿಯೂ ಅದನ್ನ ಈ ಸಂದರ್ಭದಲ್ಲಿ ಒಂದು ನೋವಿನಿಂದ ಹೇಳ್ತೀನಿ, ಮೊದಲಾಗಿದ್ರೆ ಒಂದು ಕಾಲದಲ್ಲಿ ನಡೆದು ಹೋಗ್ತಿತ್ತು. ಆದ್ರೆ ಈ ಇವತ್ತಿನ ಪರಿಸ್ಥಿತಿಯಲ್ಲಿ ಕಾನೂನಿನ ತೊಡಕು, ಮುಖ್ಯ ರಸ್ತೆಯಿಂದ ಹದಿನೆಂಟು ಅಡಿಗಳವರೆಗೆ ಯಾವುದೇ ಕಟ್ಟಡಗಳನ್ನು ಮಾಡುವಂತಿಲ್ಲ, ಸರ್ಕಾರದ ಆದೇಶ ಇದೆ, ಇದು ನಮ್ಮ ಗಮನದಲ್ಲಿರಬೇಕು. ಆದ್ರೆ ಈ ಕ್ರೀಡಾಂಗಣ ಹೇಗೆ ಉಳಿಸ್ಕೊಳ್ಬಹುದು, ಇನ್ನಷ್ಟು ವಿಸ್ತರಿಸಬಹುದು, ಇದಕ್ಕೆ ಬೇಕಾದ ಏನು ನಮ್ಮಿಂದ ಸಹಕಾರ ಬೇಕು ಅದು ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ಈ ಮತ್ತೆ ಹಿಂದುತ್ವದ ಕಾರ್ಯಕ್ರಮಗಳು ಯಾವತ್ತೂ ನಿಲ್ಲಬಾರದು. ನೀವು ಇವತ್ತೇನು ಒಂದು ಹದಿನೈದು ಜನ ಇದ್ದೀರಿ ತಂಡದಲ್ಲಿ, ಇದು ಮೂವತ್ತರಿಂದ ಐವತ್ತು ಅರವತ್ತಾಗಬೇಕು. ಯಾಕೆ ಕೇಳಿದ್ರೆ ಹಿಂದುತ್ವವನ್ನು ಉಳಿಸಬೇಕಾದ್ರೆ ನಾವು ಮಾತ್ರ ಮಾಡ್ಕೊಂಡು ಹೋಗೋದಲ್ಲ, ನಮ್ಮ ಜೊತೆ ಇರ್ತಾರೆ, ನಿಮ್ಮ ಜೊತೆ. ಈಗ ನೀವೀಗ ಇಪ್ಪತ್ತೈದು ಮೂವತ್ತು.
ಸನ್ಮಾನಿಸಿ ಪ್ರೋತ್ಸಾಹಿಸಿದಂಥ ತಂಡದ ಎಲ್ಲರಿಗೂ ಮತ್ತು ನಮ್ಮ ಹಳುವಳ್ಳಿಯ ಎಲ್ಲ ಗ್ರಾಮಸ್ಥರಿಗೂ ಆರ್ಥಿಕ ಶುಭಾಶಯಗಳನ್ನು ಕೋರಲು ಕೋರ್ತಿದ್ದೇನೆ. ಯಾಕೆಂತ ಹೇಳಿದ್ರೆ ನಾವು ಯಾವಾಗಲೂ ಒಂದು ಸ್ವಲ್ಪ ಈ ಥರ ಸ್ಟೇಡಿಯಂ ಬಂದು ಸ್ಟೇಜಲ್ಲಿ ಮಾತಾಡಿ ಅಭ್ಯಾಸ ಕಮ್ಮಿ. ಯಾಕೆಂತ ಹೇಳಿದ್ರೆ ನಿಮ್ಗೆ ತಿಳಿದಂತೆ ಈಗ ಆಪರೇಷನ್ ಸಿಂಧೂರ್ ನಡೆದಿದ್ದು ವಿಷಯ ಗೊತ್ತಿದೆ ನಿಮಗೆ. ಮೇ ಎಂಟು ಒಂಬತ್ತು ಹತ್ತನೇ ತಾರೀಕುವರೆಗೂ ನಡೆದಿತ್ತು ಸಿಂಧೂರ್ ಆಪರೇಷನ್ ಸಿಂಧೂರು ಬಾರ್ಡ್ರಲ್ಲಿ. ಆ ಟೈಮಲ್ಲಿ ನಾನು ಆ ಯಾಕೆಂತ ಹೇಳಿದ್ರೆ ಆ ಟೈಮಲ್ಲಿ ನಾನು ಬಾರ್ಡ್ರಲ್ಲೇ ಇದ್ದೆ. ಬಾರ್ಡ್ರಲ್ಲಿದ್ದು ಆ ಯುದ್ಧದಲ್ಲಿ ನಾನು ಭಾಗವಹಿಸಿದ್ದೆ. ಭಾಗವಹಿಸಿ ಕೊನೆ ಗಳಿಗೆಯಲ್ಲಿ ನನಗೆ ಒಂದು ಸ್ವಲ್ಪ ಏಟಾಯಿತು. ಆ ಟೈಮಲ್ಲಿ ನಾನು ಜಮ್ಮುದಲ್ಲಿ ಆರ್ಮಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಬಂದಿದ್ದೆ. ಬಂದಲ್ಲಿ ಆ ಟೈಮಲ್ಲಿ ನಮ್ಮ ಕಳಸ ಗ್ರಾಮ ಪಂಚಾಯತಿ ಇರ್ಬೋದು, ನಮ್ಮ ಕಳಸದ ಸುತ್ತಮುತ್ತ ಇರುವ ಗ್ರಾಮದ ಜನತೆ ಆಗಿರ್ಬೋದು.
ಸುರೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ಮಾತನಾಡಬೇಕೆ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಮಂಜುನಾಥ ಸ್ವಾಮಿಯನ್ನು ಹಾಗೂ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಮಾರ್ಗದರ್ಶಕರಾದಂತಹ ಪರಮ ಪೂಜ್ಯ ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೆ ನಮ್ಮ ಮಾತೃಶ್ಯಾಮನವರ ಆಶೀರ್ವಾದವನ್ನು ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತಾ, ಸ್ಥಳ ಸಾನ್ನಿಧ್ಯ ದೇವರುಗಳ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಈ ದಿನ ವಿಶೇಷವಾಗಿ ನಮ್ಮ ಹಳವಳ್ಳಿಯ ಬ್ಲೂ ಬಾಯ್ಸ್ ತಂಡ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಗ್ರಾಮೀಣ ಕ್ರೀಡಾಕೂಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಮ್ಮ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರನ್ನು ಹಾಗೆ ನಮ್ಮ ಬ್ಲೂ ಬಾಯ್ಸ್ ತಂಡದ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರನ್ನು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಗ್ರಾಮದ ನಾಗರಿಕರು ಸರ್ವರನ್ನು ಕೂಡ ಇವತ್ತಿನ ಕಾರ್ಯ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಹಾಗೂ ಅವರೆಲ್ಲರೂ ಕೂಡ ವಂದಿಸ್ತಾ, ಇವತ್ತು ನನಗೆ.
ಶ್ರೀ ಸ್ಥಳ ಸಾನ್ನಿಧ್ಯ ದೇವರಾದ ಗಣ ಮಹಾಗಣಪತಿ ಸುಬ್ರಹ್ಮಣ್ಯೇಶ್ವರನ್ನು ಮನಸಾರ ಸ್ಮರಿಸುತ್ತಾ ಓಂ ಶ್ರೀ ಮಂಜುನಾಥಾಯ ನಮಃ. ಧರ್ಮಸ್ಥಳದ ಹೆಗ್ಡೆ ದೇವನ್ನು ಮತ್ತು ಅವರ ಅಮ್ಮನವರ ಮಾತೃಶ್ರೀ ಅಮ್ಮನವನ್ನು ಮನಸಾರ ಸ್ಮರಿಸುತ್ತಾ ಈ ದಿನ ಹದಿಮೂರನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ ಬ್ಲೂ ಬಾಯ್ಸ್ ತಂಡದ ಎಲ್ಲ ಸದಸ್ಯರಿಗೆ ಮೊದಲಿಗೆ ಆದರದ ಸ್ವಾಗತ ಮತ್ತು ಅಭಿನಂದನೆಗಳು. ಯಾಕಂದ್ರೆ ನೀವು ಕಳೆದ ಹದಿನೈದು ಇಪ್ಪತ್ತು ದಿವಸದಿಂದ ಇದೇ ಶ್ರಮದಲ್ಲಿ ನೀವು ಪ್ರಯತ್ನ ಪಟ್ಟಿದ್ದೀರಿ, ಅದು ಈ ಮಟ್ಟಕ್ಕೆ ಬಂದಿದೆ. ಹಾಗೆ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಹೇಳ್ತೇನೆ. ಹಾಗೂ ವೇದಿಕೆಯಲ್ಲಿ ಮೇಲಿರುವಂತಹ ಎಲ್ಲರಿಗೂ ವಂದಿಸುತ್ತಾ ಕಾರ್ಯಕ್ರಮದ ಬಗ್ಗೆ ಎರಡು ವಿಚಾರಗಳನ್ನು ಹೇಳಬೇಕು. ಒಂದು, ಈ ಕಾರ್ಯಕ್ರಮ ಮಾಡಿದಿರಿ, ಇದರಲ್ಲಿ ಕೇಸರಿ ಇದೆ, ನಮ್ಮ ರಾಷ್ಟ್ರಧ್ವಜದಲ್ಲೂ ಕೇಸರಿ ಇರುತ್ತೆ ತಲೆಯಲ್ಲಿ. ಹಾಗೆ ಹಿಂದೂ ಧರ್ಮದ ಸಂಕೇತ ಮತ್ತು ಶೌರ್ಯದ ಸಂಕೇತ. ಅದನ್ನು ನಾವೆಲ್ಲರೂ ಆ ಹಿಂದೂ ಧರ್ಮಕ್ಕೆ ಯಾವಾಗಲೂ ಚ್ಯುತಿ ಬಂದ ಬರದಂತೆ ನಾವು ನೋಡ್ಕೊಳ್ಬೇಕು. ಅದನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಅದರ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ಇದು ನಮ್ಮೆಲ್ಲರ ಸಂಕಲ್ಪವಾಗಿರ್ಬೇಕು. ಮತ್ತು ನಮ್ಮ ರಾಷ್ಟ್ರ ಸೇವೆಗೆ ನಿಂತಂತ ನಮ್ಮ ಯೋಧಪ್ಪ ರಾಜಪ್ಪರವರಿಗೆ ನಾನು ಆ ದಿನ ನಂಗೊಂದು ವಿಷಯ ಗೊತ್ತಾಯ್ತು, ಏನೋ ಒಂದು ಫೋನ್ ಬಂದಿತ್ತು ಅಲ್ಲಿಂದ ಜಮ್ಮು ಕಾಶ್ಮೀರದಿಂದ, ಆ ಇಂಥವ್ರು ಅವರಿಗೆ ನಿಮ್ಮ ಒಂದು ಕಾರ್ಯಕ್ರಮ ಆಗ್ಬೇಕು. ಸಣ್ಣ.
ಮಹಾಗಣಪತಿ ಸುಬ್ರಹ್ಮಣ್ಯೇಶ್ವರ, ಕಲ್ಯಾಣ ಕಲಶೇಶ್ವರ, ಆದಿಶಕ್ತ್ಯಾತ್ಮಕ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ವಂದಿಸುತ್ತಾ, ಕಾವಂದರಿಗೂ ಮಾತೃಶ್ರೀ ಅಮ್ಮನವರಿಗೂ ವಂದಿಸುತ್ತಾ, ಇವತ್ತು ಕೊಟ್ಟಿರುವಂತಹ ಅವಕಾಶಕ್ಕಾಗಿ ನನಗೇನು ಬಹಳ ಗೊತ್ತಿಲ್ಲ, ಆದರೂ ಎರಡು ಮಾತನಾಡೋದಕ್ಕೆ ನನಗೆ ತಿಳಿದಿರುವಂತಹ ಎರಡು ಮಾತಾಡೋದಕ್ಕೆ ಬಯಸ್ತೇನೆ. ಇದು ಈ ಕೃಷ್ಣ ಜನ್ಮಾಷ್ಟಮಿ ಅಂತ ಹೇಳ್ಕೊಂಥದ್ದು ಒಂದು ಸಂಘಟನೆ. ಈ ಬಾಲಗಂಗಾಧರ ತಿಲಕರು ಆ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಅತಿಕುಡಿಗೆ ಉದಯಕುಮಾರ್ ಇವರಿಗೂ ಇವರು ಹಾಗೂ ಸತೀಶ್ ಕಲ್ಯಾಣೆ ಹಾಗೂ ಸುರೇಶ್, ಪ್ರವೀಣ್ ದಮ್ದಡಿ, ಸುಂದರ್ ಶೆಟ್ರು, ಸುಭಾಷ್ ಇವರೆಲ್ಲರಿಗೂ ವಂದಿಸುತ್ತಾ, ನನಗೆ ಇವತ್ತು ಒಂಥರ ಕನ್ಫ್ಯೂಸ್ ಆಗ್ತದೆ, ಏನ್ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆದರೂ ಸಹ ನನಗೆ ತಿಳಿದಿರುವಂತಹ ಎರಡು ಮಾತಾಡೋದಕ್ಕೆ ಬಯಸ್ತೇನೆ. ಒಂದು ಗಣಪತಿ ಹಬ್ಬ. ಈ ಗಣಪತಿ ಹಬ್ಬದ ಒಂದು ಸಂಘಟನೆಯನ್ನು ಬಾಲಗಂಗಾಧರ ತಿಲಕ್ ಅವರು ಜನಗಳ ಒಂದು ಸಂಘಟನೆಗಾಗಿ ಒಂದು ಅವರವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿ ಸಂಘಟನೆ ಆಗಬೇಕು, ಯಾವ ದೇಶ ಈ ದೇಶವನ್ನು ಕಾಯಬೇಕು ಅಂತಕ್ಕಂಥ ಇದರಲ್ಲಿ ಒಂದು ಆಶಾವಾದವನ್ನು ಹಾಕಿಕೊಟ್ರು. ಅದೇ ರೀತಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ, ಇದು ಶ್ರೀಕೃಷ್ಣ ಪರಮಾತ್ಮ ಒಂದು ಸಂಘಟನೆಗಾಗಿ ಮಾಡಿರುವಂತಹದ್ದು. ಒಂದು ದೇವರಾದ್ರೂ ಕೂಡ ಮಾನವನಾಗಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನ ಶ್ರೀಕೃಷ್ಣ ಪರಮಾತ್ಮ ತೋರಿಸಿಕೊಟ್ರು. ಅವತ್ತು ಮೊಸರು ಕುಡಿಕೆ, ಜಾರುಗಂಬ ಇದನ್ನೆಲ್ಲ ಶ್ರೀಕೃಷ್ಣ ಪರಮಾತ್ಮ ತನ್ನ ಮನುಕುಲಕ್ಕಾಗಿ ಮನುಕುಲ ಮನುಷ್ಯನಾಗಿ ಅವತಾರವೆತ್ತಿ ಇದನ್ನೆಲ್ಲ ಅವರು ಒಂದು ಸಂಘಟನೆಗಾಗಿ ಮಾಡಿದರು. ಅವರು ಅವರ ತಾಯಿ ತಂದೆ ಕಾರಾಗೃಹದಲ್ಲಿದ್ದು, ವಸುದೇವ ದೇವಕಿ ಕಾರಾಗೃಹದಲ್ಲಿದ್ದು ಅವರ ಒಂದು ಶ್ರೀಕೃಷ್ಣನ ಜನನ ಆಯಿತು. ಶ್ರೀಕೃಷ್ಣನನ್ನು ದೇವಕಿ ಅಲ್ಲಿ ಕಂಸನಿಂದ ಅವನ ವಧೆ ಆಗ್ತದೆ ಅಂತಕ್ಕಂಥದ್ದು ನಾರದರ ಒಂದು ತಿಳಿಸಿದ.